ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಅವರು ಹಣಕಾಸು ಖಾತೆ ಸಚಿವರಾಗಿ ಉಪಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಯಾಗಿ ದಾಖಲೆಯ ಹದಿನಾರನೇ ಬಜೆಟ್ನ ಮಂಡಿಸಿದ್ದಾರೆ ಅವರ ಬಜೆಟ್ ಕೂಡ ಒಂದು ದಾಖಲೆ ಇನ್ನೊಂದು ದಾಖಲೆ ಅದನ್ನ ಅವ್ರು ಸ್ವತಃ ಹೇಳ್ಕೊಂಡಿದ್ದಾರೆ ಹದಿನಾರನೇ ಬಜೆಟ್ ಅಂತ ಗೊತ್ತಿರೋ ದಾಖಲೆ ಅದು ಜನರಿಗೆ ಗೊತ್ತಾಗ್ಬೇಕಾಗಿರೋ ದಾಖಲೆ ಏನು ಅಂದ್ರೆ ಅತಿ ಹೆಚ್ಚು ಸಾಲ ಮಾಡಿದ ಕೀರ್ತಿಯು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಲ್ಲುತ್ತೆ ಇದುವರೆಗೂ ಎಷ್ಟು ಜನ ಮುಖ್ಯಮಂತ್ರಿಗಳು ಸಾಲ ಮಾಡಿದಾರೋ ಅವರೆಲ್ಲರ ಸದ ಸಾಲದ ಒಟ್ಟು ಮೊತ್ತಕ್ಕಿಂತ ಜಾಸ್ತಿ ಸಾಲವನ್ನು ಒಬ್ರೇ ಮುಖ್ಯಮಂತ್ರಿ ಮಾಡಿದ್ದಾರೆ ಅದು ಸಿದ್ದರಾಮಯ್ಯ ಕರ್ನಾಟಕ ದಾಖಲೆ ಅದು ಸುಮಾರು ನಾಲ್ಕು ಲಕ್ಷ ಕೋಟಿಗೂ ಹೆಚ್ಚು ಸಾಲವನ್ನು ಅವ್ರ ಒಬ್ಬರೇ ಮಾಡಿದ್ದಾರೆ ಈ ಬಾರಿ ಬಜೆಟ್ನಲ್ಲೂ ಬಜೆಟ್ನ ಪ್ರತಿಶತ ಇಪ್ಪತ್ತೇಳು ಟ್ವೆಂಟಿ ಸೆವೆನ್ ಪರ್ಸೆಂಟ್ ಆದಾಯ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಅವ್ರು ಹೇಳಿರೋದು ಸಾಲದಿಂದ ಇಪ್ಪತ್ತೇಳು ಪ್ರತಿಶತ ಹತ್ತೊಂಬತ್ತು ಪ್ರತಿಶತ ಅಬ್ಕಾರಿಯಿಂದ ಬಂದ್ರೆ ಸಾಲದಿಂದ ಇಪ್ಪತ್ತೇಳು ಪ್ರತಿಶತ ಇದು ಸಾಲವೂ ಕೂಡ ಅವ್ರದೊಂದು ದಾಖಲೆ ಈ ಬಾರಿಯ ಸಾಲ ಒಂದ್ ಲಕ್ಷದ ಹದಿನಾರು ಸಾವಿರದ ನೂರ ಎಪ್ಪತ್ತು ಕೋಟಿ ಅಂದ್ರೆ ಕಳೆದ ಬಾರಿಯ ಬಜೆಟ್ ಘೋಷಣೆಗಿಂತ ಒಂಬತ್ತು ಸಾವಿರದ ಐನೂರು ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಕಡಿಮೆ ಆಗುತ್ತೆ ಅಂತ ಅವರು ಅಂದಾಜು ಮಾಡಿದ್ದಾರೆ ಮೂಲಸೌಕರ್ಯದ ಹೂಡಿಕೆಗೆ ಉತ್ತೇಜನ ಕೊಟ್ಟಿದ್ರೆ ತೆರಿಗೆ ಸಂಗ್ರಹ ಯಾವತ್ತೂ ಕಡಿಮೆ ಆಗ್ತಿರ್ಲಿಲ್ಲ ಬೆಲೆ ಏರಿಕೆಯ ನಂತರವೂ ಕೂಡ ತೆರಿಗೆ ಸಂಗ್ರಹ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು ಕಳೆದ ವರ್ಷ ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿನ ನಾವು ವೆಚ್ಚ ಮಾಡ್ತೀವಿ ಅಂತ ಹೇಳಿದ್ರು ವೆಚ್ಚ ಅಂತ ಹೇಳಿದ್ರೆ ಅದು ಕಮಿಟೆಡ್ ಎಕ್ಸ್ಪೆಂಡಿಚರ್ ಮತ್ತೆ ಬಂಡವಾಳ ಹೂಡಿಕೆ ಮೂಲಸೌಕರ್ಯದ ಅಭಿವೃದ್ಧಿ ಹೂಡಿಕೆ ಸೇರಿ ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ಹೇಳಿದ್ರು ಇದುವರೆಗೂ ಖರ್ಚಾಗಿರೋದು ಕೇವಲ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಮಾರ್ಚ್ ಮೂವತ್ತೊಂದಕ್ಕೆ ಇನ್ನು ಇಪ್ಪತ್ತ್ ಮೂರು ದಿನ ಇದೆ ಇಪ್ಪತ್ತ್ ದಿನದಲ್ಲಿ ಒಂದು ಲಕ್ಷದ ನಲವತ್ತಾರು ಸಾವಿರ ಕೋಟಿ ಖರ್ಚು ಮಾಡಕ್ ಸಾಧ್ಯನಾಳ್ತಿರುವಂತ ಪ್ರಶ್ನೆ ನೀವು ಇದುವರೆಗೂ ಖರ್ಚು ಮಾಡಿರೋದು ಬಜೆಟ್ನಲ್ಲಿ ಘೋಷಣೆ ಆಗಿದ ಪ್ರತಿಶತ ಐವತ್ತೈದು ಪ್ರತಿಶತ ಖರ್ಚು ಮಾಡಿದ್ದೀರಿ ಇನ್ ಒಂದ್ ತಿಂಗಳಲ್ಲಿ ಪ್ರತಿಶತ ನಲವತ್ತೈದು ಖರ್ಚು ಮಾಡಕ್ ಸಾಧ್ಯನಾ ಆಮೇಲೆ ಇವರು ಬಂದ ಮೇಲೆ ಯಾವ್ಯಾವ ಬೆಲೆ ಏರ್ಸಿದ್ರು ಆಸ್ತಿ ನೋಂದಣಿ ಆರ್ನೂರು ಪ್ರತಿಶತ ಏರಿಕೆ ಮಾಡಿದ್ರು ಪ್ರಾಪರ್ಟಿ ಗೈಡೆನ್ಸ್ ವ್ಯಾಲ್ಯೂ ಅಂದ್ರೆ ಆಸ್ತಿ ಮಾರ್ಗದರ್ಶನ ಮೌಲ್ಯ ಹೆಚ್ಚಳ ಮಾಡಿದ್ರು ವಾಹನ ನೋಂದಣಿ ಶುಲ್ಕ ಹತ್ತು ಪರ್ಸೆಂಟ್ ಹೆಚ್ಚಳ ಮಾಡಿದ್ರು ಆಸ್ಪತ್ರೆ ಸೇವಾ ಶುಲ್ಕ ಹಾಸ್ಪಿಟಲ್ ಬಿಡ್ಲಿಲ್ಲ ಇವರು ಅದು ಸರ್ವಿಸ್ ಸೆಕ್ಟರ್ ಇಲ್ಲೆಲ್ಲ ರವಿ ಪಾಟೀಲ್ ಇದ್ರಲ್ಲ ಸರ್ವಿಸ್ ಸೆಕ್ಟರ್ ಅಲ್ಲಿಗೂ ಐದು ಪರ್ಸೆಂಟ್ ಸೆಸ್ ಹಾಕಿದ್ದಾರೆ ಸರ್ಕಾರಿ ಕಾಲೇಜಿಗೂ ಹತ್ತು ಪರ್ಸೆಂಟ್ ಸೆಸ್ ಜಾಸ್ತಿ ಮಾಡಿದ್ರು ಶುಲ್ಕ ಬೆಂಗಳೂರು ಮೆಟ್ರೋ ದರ ಐವತ್ತು ಪ್ರತಿಶತ ಏರಿಕೆ ಆಯ್ತು ಎಲೆಕ್ಟ್ರಿಕ್ ವಾಹನ ಬೇರೆ ರಾಜ್ಯಗಳು ಉತ್ತೇಜನ ಕೊಡ್ತಾ ಇದ್ದಾವೆ ನಮ್ಮ ರಾಜ್ಯದಲ್ಲಿ ಎಲೆಕ್ಟ್ರಿಕ್ ವಾಹನ ತೆರಿಗೆನು ಹತ್ತು ಪರ್ಸೆಂಟ್ ಹೆಚ್ಚಳ ಮಾಡಿದ್ರು ವಿದ್ಯುತ್ ದರ ಹದಿನಾಲ್ಕು ಪಾಯಿಂಟ್ ಐದು ಪ್ರತಿ ಪ್ರತಿಶತ ಹೆಚ್ಚಳ ಮಾಡಿದ್ರು ನೀರಿನ ಸುಂಕ ವಾಟರ್ ಟ್ಯಾಕ್ಸ್ ಅದನ್ನು ಮೂವತ್ತು ಪ್ರತಿಶತ ಹೆಚ್ಚಳ ಮಾಡಿದ್ರು ಪ್ರಾಪರ್ಟಿ ಟ್ಯಾಕ್ಸ್ ಆಸ್ತಿ ತೆರಿಗೆ ಇಪ್ಪತ್ತೈದು ಪ್ರತಿಶತ ಹೆಚ್ಚಳ ಮಾಡಿದ್ರು ರೈತ ಬಿತ್ತನೆ ಮಾಡತಕ್ಕಂತ ಬಿತ್ತನೆ ಬೀಜದ ಬೆಲೆಯನ್ನು ಅರವತ್ತು ಪ್ರತಿಶತ ಹೆಚ್ಚಳ ಮಾಡಿದ್ರು ಬಿಯರ್ ಬೆಲೆ ನಾಲ್ಕು ಬಾರಿ ಜಾಸ್ತಿ ಆಯ್ತು ನಲವತ್ತೈದು ಪ್ರತಿಶತ ಹಾಲಿನ ಬೆಲೆ ಹದಿನೈದು ಪ್ರತಿಶತ ಹೆಚ್ಚು ಮಾಡಿದ್ರು ಮತ್ತೂ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಮತ್ತು ಐದು ರೂಪಾಯಿ ಫರ್ ಲೀಟರ್ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಪೆಟ್ರೋಲ್ ಮೇಲೆ ಪೆಟ್ರೋಲ್ ಡೀಸೆಲ್ ಮೇಲೆ ಮೂರು ರೂಪಾಯಿ ಸೆಸ್ ಹಾಕಿದ್ರು ಇಷ್ಟೆಲ್ಲ ಆದ ನಂತರವೂ ಕೂಡ ಹತ್ತು ಸಾವಿರ ಕೋಟಿ ತೆರಿಗೆ ಸಂಗ್ರಹದಲ್ಲಿ ಕೋತ ಇಷ್ಟೆಲ್ಲ ತೆರಿಗೆ ಏರಿಸಿದ ನಂತರ ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ ಬಯಸೋದು ಸಾಲ ಮಾಡಿ ತುಪ್ಪ ತಿನ್ಬೇಕು ಅನ್ನೋದು ಚಾರುವಾಕ ನೀತಿ ಆಗಿತ್ತು ನೀವು ಸಾಲ ಮಾಡಿದ್ದೀರಿ ತುಪ್ಪ ಯಾರಿಗೆ ಕೊಟ್ಟಿದ್ದೀರಿ ಬೆಲೆ ಏರಿಕೆ ಬರೆಯನ್ನ ಎಲ್ರ ಮೇಲೂ ಹೇರಿದಿರಿ ತುಪ್ಪ ಯಾರು ತಿಂತ ಇದ್ದಾರೆ ನಿಮ್ ಸರ್ಕಾರದಲ್ಲಿ ಸಾಲ ಏರಿಕೆ ಆಗ್ತಾ ಇದೆ ತುಪ್ಪ ಯಾರು ತಿಂತ ಇದ್ದಾರೆ ಬಹಳ ಗಂಭೀರವಾಗಿ ಆಲೋಚಿಸಬೇಕಾಗಿರೋದು ಕಮಿಟೆಡ್ ಎಕ್ಸ್ಪೆಂಡಿಚರ್ ಭದ್ರತಾ ವೆಚ್ಚ ಎರಡು ಇನ್ನೂರೈವತ್ತು ಐವತ್ತು ಅಂದ್ರೆ ಇನ್ನೂರ ಲಕ್ಷ ಕೋಟಿ ರೂಪಾಯಿ ಗುದ್ದ ಏರಿಕೆ ಆಗಿದೆ ಅಂದ್ರೆ ಎರಡೂವರೆ ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿಗೆ ಹೆಚ್ಚಿಗೆ ಆಗಿದೆ ಎರಡೂವರೆ ಲಕ್ಷ ಲಕ್ಷ ಎರಡೂವರೆ ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಳ ಆಗಿದೆ ಭದ್ರತಾ ವೆಚ್ಚ ಇದನ್ನ ಯಾವ ಆರ್ಥಿಕ ತಜ್ಞರು ಸಮರ್ಥ ಮಾಡ್ಲಿಕ್ಕಾಗತ್ತೆ ಇನ್ನ ಈ ಬಾರಿ ಬಜೆಟ್ನಲ್ಲಿ ಕೆಲವರಿಗೆ ಖುಷಿಯಾಗಿದೆ ನಾನು ಎ ಸಿ ಸಿ ಅಧ್ಯಕ್ಷರಿಗೆ ಮತ್ತು ಕೆಪಿಸಿಸಿ ಅಧ್ಯಕ್ಷರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ ಇದು ಕಾಂಗ್ರೆಸ್ ಬಜೆಟ್ ಮುಸ್ಲಿಂ ಲೀಗ್ ಬಜೆಟ್ ಬಹುಶಃ ಚಿನ್ನ ಆತ್ಮ ಬಹಳ ಖುಷಿ ಪಡ್ತಿರಬಹುದು ಅಥವಾ ಜಿನ್ನ ಆತ್ಮನವೇ ಇವರಿಗೆ ಪ್ರಚೋದನೆ ಕೊಟ್ಟಿರಬಹುದು ಅಂತ ಅನ್ಸುತ್ತೆ ಸಿದ್ದರಾಮಯ್ಯವರಿಗೆ ಯಾಕೆಂದ್ರೆ ನೋಡಿ ಸರ್ಕಾರಿ ಗುತ್ತಿಗೆಯಲ್ಲಿ ಮೀಸಲಾತಿ ಸಂವಿಧಾನದ ಆರ್ಟಿಕಲ್ ಹದಿನೈದು ಮತ್ತು ಆರ್ಟಿಕಲ್ ನಲವತ್ತೆರಡು ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಸಮರ್ಥಿಸುತ್ತೆ ಮತೀಯ ಆಧಾರಿತ ಮೀಸಲಾತಿಯನ್ನ ಸಂವಿಧಾನ ಒಪ್ಪಲಿಲ್ಲ ಮೀಸಲಾತಿ ಕೊಡೋ ಸಂದರ್ಭದಲ್ಲಿ ಮತೀಯ ಆಧಾರಿತ ಮೀಸಲಾತಿಯ ಬೇಡಿಕೆಯನ್ನ ಅಂದ್ರೆ ರಿಲೀಜಿಯಸ್ಟ್ ಬೇಸ್ ರಿಸರ್ವೇಶನ್ ಕೆಲವರು ಡಿಮಾಂಡ್ ಮಾಡಿದ್ರು ಬ್ರಿಟಿಷರ್ ಕಾಲದಲ್ಲಿತ್ತು ಕೊಡಬೇಕು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಸಂವಿಧಾನ ರಚನಾ ಸಭೆ ನಿರಾಕರಿಸ್ತು ಕಾರಣನು ಕೊಡ್ತು ನೀವು ಮತೀಯ ಆಧಾರದಲ್ಲಿ ದೇಶ ಹೊಡೆದ್ರಿ ನಿಮ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಆಗಲ್ಲ ಅಂತ ಬೇರೆ ದೇಶ ತಗೊಂಡ್ರಿ ಮತ್ತೆ ಮತೀಯ ಆಧಾರದ ಮೀಸಲಾತಿ ಕೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದ ಅರ್ಥಹೀನ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ನಿರಾಕರಿಸಿದ್ರು ಇವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮತ್ತೆ ಮತೀಯ ಆಧಾರಿತ ಮೀಸಲಾತಿ ಘೋಷಣೆ ಮಾಡಿ ಅದರ ಮುಂದುವರಿಕೆ ಭಾಗವಾಗಿ ಗುತ್ತಿಗೆದಾರರಲ್ಲೂ ಎರಡು ಕೋಟಿಯವರೆಗೆ ಸರ್ಕಾರಿ ಗುತ್ತಿಗೆಯಲ್ಲೂ ಮುಸಲ್ಮಾನರಿಗೆ ಮೀಸಲಾತಿ ಕೊಡಲಿಕ್ಕೆ ಘೋಷಣೆ ಮಾಡಿದ್ದಾರೆ ಇದು ಕಾಂಗ್ರೆಸ್ ನ ಕಮ್ಯುನಲ್ ಪೊಲಿಟಿಕ್ಸ್ ನ ತೋರಿಸುತ್ತೆ ಗೋಮವಾದಿ ರಾಜಕಾರಣವನ್ನು ತೋರಿಸುತ್ತೆ ಅದಕ್ಕೆ ನಾನು ಹೇಳಿದೆ ಇದು ಮುಸ್ಲಿಂ ಲೀಗ್ ಬಜೆಟ್ ಕಾಂಗ್ರೆಸ್ ಬಜೆಟ್ ಅಂತ ಹೇಳಿ ಮುಸ್ಲಿಮ್ರ ಸರಳ ಮದುವೆಗೆ ಐವತ್ ಸಾವಿರ ಯಾಕೆ ಓಟ್ ತಗೊಳ್ಬೇಕಾದ್ರೆ ಮಾತ್ರ ನಿಮಗೆ ಹಿಂದೂ ಬೇಕಾ ನಾವು ಹಿಂದೂ ಅಲ್ವಾ ಅಂತ ಹೇಳ್ತಾ ಇದ್ರಿ ನಾನು ಕೆಪಿಸಿಸಿ ಅಧ್ಯಕ್ಷ ಕೇಳ್ತೀನಿ ಹಿಂದುವಾಗಿ ಹುಟ್ಟಿದೀನಿ ಹಿಂದುವಾಗಿ ಬದುಕ್ತಾ ಇದ್ದೀನಿ ಹಿಂದುವಾಗ್ ಸಾಯ್ತೀನಿ ಅಂತ ಹೇಳಿದ್ರಿ ನಿಮ್ ಬಜೆಟ್ ನಲ್ಲಿ ಎಲ್ಲಿ ಹಿಂದೂಗಳಿಗೆ ವರ್ಕ್ ಕಬರ್ಸ್ತಾನಗಳ ಮೂಲ ಸೌಕರ್ಯಕ್ಕೆ ನೂರೈವತ್ತು ಕೋಟಿ ಅರೆ ಸ್ವಾಮಿ ಎಷ್ಟೋ ಊರುಗಳಲ್ಲಿ ಸ್ಮಶಾನವೇ ಇಲ್ಲ ಸಾರ್ವಜನಿಕ ಸ್ಮಶಾನವೇ ಇಲ್ಲ ಮೊದಲು ಸ್ಮಶಾನ ಕೊಡ್ರಿ ನೀವು ಕಬರ್ಸ್ತಾನ್ ಕಾಂಪೌಂಡ್ ನಿರ್ಮಾಣಕ್ಕೆ ನೂರೈವತ್ತು ಕೋಟಿ ಅಂದ್ರೆ ನಿಮಗೆ ಉಳಿದ ಸ್ಮಶಾನಗಳನ್ನ ರಕ್ಷಣೆ ಮಾಡಬೇಕು ಕಾಂಪೌಂಡ್ ಕಟ್ಟಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ ಮುಸ್ಲಿಮರ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಐವತ್ತು ಲಕ್ಷ ಮುಸ್ಲಿಮರು ಅತಿ ಹೆಚ್ಚು ವಾಸಿಸುವ ಪ್ರದೇಶಗಳಲ್ಲಿ ಐಟಿಐ ಸ್ಥಾಪನೆ ಯಾಕೆ ಪಾಕಿಸ್ತಾನ ಕೊಟ್ಟಿರ್ ಸಾಕಾಗಲಿಲ್ವಾ ಕೆಇಎ ಅಡಿಯಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಶೇಕಡ ಐವತ್ತರಷ್ಟು ಶುಲ್ಕ ಕಡಿತ ಅತಿ ಹೆಚ್ಚು ಐದು ಲಕ್ಷ ರೂಪಾಯಿ ಇಲ್ಲ ಫಿಫ್ಟಿ ಪರ್ಸೆಂಟ್ ಶುಲ್ಕ ಕಡಿತ ಯಾಕೆ ಬೇರೆ ಜಾತಿಯಲ್ಲಿ ಮತಗಳಲ್ಲಿ ಬಡವರು ಇಲ್ವಾ ಅವರಿಗೆ ಯಾಕೆ ಶುಲ್ಕ ಕಡಿತ ಮಾಡಲ್ಲ ಉಲ್ಲೋಳ ಮುಸ್ಲಿಂ ವಿದ್ಯಾರ್ಥಿನಿಯರಿಗೆ ವಸತಿ ಸಹಿತ ಪಿಯು ಕಾಲೇಜು ಮುಸ್ಲಿಂ ಮುಸ್ಲಿಂ ವಿದ್ಯಾರ್ಥಿಗಳ ರಾಷ್ಟ್ರೀಯ ವಿದೇಶಿ ವಿದ್ಯಾರ್ಥಿ ವೇತನ ಏರಿಕೆ ಬೆಂಗಳೂರಿನಲ್ಲಿ ಹಜ್ ಭವನದಲ್ಲಿ ಹೆಚ್ಚುವರಿ ಕಟ್ಟಡ ನಿರ್ಮಾಣ ಮುಸ್ಲಿಂ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ ಎರಡು ಕೋಟಿ ವರೆಗಿನ ಕಾಮಗಾರಿಗಳಲ್ಲಿ ಮುಸ್ಲಿಂ ಗುತ್ತಿಗೆದಾರರಿಗೆ ಮಿಸ್ಲಾತಿ ಮುಸ್ಲಿಮರಿಗೆ ಕೈಗಾರಿಕಾ ಪ್ರದೇಶ ಭೂಮಿ ಹಂಚಿಕೆಯಲ್ಲೂ ಪ್ರವರ್ಗ ಟೂ ಎ ಜೊತೆಗೆ ಟೂ ಬಿಗೆ ಗೆ ಶೇಕಡ ಇಪ್ಪತ್ತರಷ್ಟು ಮಿಸ್ಲಾದ ನನ್ಗನ್ಸುತ್ತೆ ಒಂದು ಮುಸ್ಲಿಂ ಲೀಗಿನ ಪ್ರೇತಾತ್ಮ ಕಾಂಗ್ರೆಸ್ನ ಆವರಿಸ್ಕೊಂಡಿರಬೇಕು ಇಲ್ಲ ಕಾಂಗ್ರೆಸ್ ಪಾರ್ಟಿಯೇ ಮುಸ್ಲಿಂ ಲೀಗ್ನ ಅಜೆಂಡಾವನ್ನ ಸ್ವೀಕಾರ ಮಾಡಿರ್ಬೇಕು ವಾಟ್ ವಾಸ್ ದ ಮುಸ್ಲಿಂ ಲೀಗ್ ಅಜೆಂಡಾ ದೇಶ ಒಡೆಯೋದು ಮುಸ್ಲಿಂ ಲೀಗ್ ಅಜೆಂಡಾ ಆಗಿತ್ತು ಈ ಅಜೆಂಡಾವನ್ನ ಕಾಂಗ್ರೆಸ್ ಸ್ವೀಕಾರ ಮಾಡದಂತೆ ಕಾಣ್ತಾ ಇದೆ ಇದೊಂದು ಕಮ್ಯುನಲ್ ಬಜೆಟ್ ಮತ್ತು ಅವ್ರ ನೀತಿಯಲ್ಲೂ ಸ್ಪಷ್ಟವಾಗಿದೆ ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವರಿಗೆ ಅವ್ರ ಕೇಸ್ ವಾಪಸ್ ತೆಗೆದುಕೊಳ್ಳುವಂತ ಪ್ರಸ್ತಾವನೆಯನ್ನ ಕೋರ್ಟಿಗೆ ಸಲ್ಲಿಸಿದ್ದಾರೆ ಕ್ಯಾಬಿನೆಟ್ ಡಿಷನ್ ತಗೊಂಡು ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವ್ರನ್ನೇ ಕೇಸ್ ವಾಪಸ್ ತೆಗಿತೀರಿ ಅಂದ್ರೆ ಇನ್ ಜನಸಾಮಾನ್ಯರ ಗತಿ ಏನು ಅಂದ್ರೆ ಈ ಮೂಲಕ ಕಮಿನಲ್ ಮತ್ತು ಕ್ರಿಮಿನಲ್ ರಾಜಕಾರಣಕ್ಕೆ ಪ್ರೋತ್ಸಾಹವನ್ನ ಕಾಂಗ್ರೆಸ್ ಕೊಡ್ತಾ ಇದೆ ಅಂತ ಹೇಳಿ ಅನ್ಸುತ್ತೆ ಹೆಚ್ಚುವರಿ ಉರ್ದು ಶಾಲೆಗಳ ನಿರ್ಮಾಣಕ್ಕೆ ಉತ್ತೇಜನಕ್ಕಾಗಿ ನೂರು ಕೋಟಿ ಅಲ್ಪಸಂಖ್ಯಾತರ ಕಾಲೋನಿಗಳು ಮತ್ತು ಅಲ್ಪಸಂಖ್ಯಾತರ ಬಡಾವಣೆ ಅಭಿವೃದ್ಧಿಗೆ ಸಾವಿರ ಕೋಟಿ ಮುಲ್ಲಾ ಮತ್ತು ಮುಸ್ಲಿಂ ಧಾರ್ಮಿಕ ಮುಖಂಡಗಳ ಗೌರವಧನ ಹೆಚ್ಚಳ ಮಸೀದಿಗಳ ಫೇಸ್ ಇಮಾಮ್ಗಳ ಮಾಸಿಕ ಗೌರವಧನ ಹೆಚ್ಚಳ ಇದು ಒಂದ್ ಕಡೆ ಘೋಷಣೆ ಆದರೆ ಇನ್ನೊಂದು ಕಡೆ ಕಳಸಾ ಬಂಡೂರಿ ನಾಲಾ ಯೋಜನೆ ಬರೀ ಪ್ರಸ್ತಾಪ ಕೃಷ್ಣ ಯೋಜನೆ ಪ್ರಸ್ತಾಪ ಒಂದು ಪೈಸೆ ಬಜೆಟ್ ಇಟ್ಟಿಲ್ಲ ಕೃಷ್ಣ ಮೇಲ್ದಂಡೆ ಯೋಜನೆ ಕಾವೇರಿ ಕಣಿವೆ ನಯಾ ಪೈಸೆ ಅನುದಾನ ಬಿಡುಗಡೆ ಮಾಡದೆ ಬರೀ ಘೋಷಣೆ ತುಂಗಭದ್ರಾ ಜಲಸ ಜಲಾಶಯ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡ್ತೀವಿ ಹೂಳ್ ತುಂಬಿದೆ ಅಂತ ಕಳೆದ ನಲ್ಲೂ ಹೇಳಿದ್ರು ಈಗಿನ ನಲ್ಲೂ ಹೇಳಿದಾರೆ ಒಂದು ಪೈಸೆಯೂ ಅದಕ್ಕೆ ಹಣ ನಿಗದಿ ಮಾಡಿಲ್ಲ ಈ ಕಳಪೆ ಗುಣಮಟ್ಟದ ಔಷಧಿ ಸರಬರಾಜಿನಿಂದ ಬಾಣಂತಿಯರು ಹೊಸಗೋಸುಗಳು ರೋಗಿಗಳು ಸಾಯ್ತಾ ಇರೋದು ಗೊತ್ತಿರೋ ಸಂಗತಿ ಇದನ್ನ ತಪ್ಪಿಸೋದಕ್ಕೆ ಒಂದು ನಮ್ಮ ಕೆ ಎಸ್ ಎಂ ಎಸ್ ಎಂ ಎಸ್ ಸಿ ಎಲ್ಗೆ ದೊಡ್ಡ ಮೊತ್ತದ ಅನುದಾನ ಕೊಡಬೇಕಿತ್ತು ಒಂದ್ ರೂಪಾಯಿ ಪ್ರಸ್ತಾಪ ಇಲ್ಲ ಅತಿ ಹೆಚ್ಚು ತೆರಿಗೆ ಪಾಲು ಮತ್ತು ಅನುದಾನ ಕೊಟ್ಟರುಲದ ಗಂಡನಿಗೆ ಮೊಸರಲ್ಲಿ ಕೇಂದ್ರ ಸರ್ಕಾರ ಕೊಟ್ಟರು ಕೂಡ ಹೊಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅನ್ನೋ ರೀತಿಯಲ್ಲಿ ಇವರು ಕೇಂದ್ರದ ಮೇಲೆ ಆರೋಪ ಹೊರಿಸುವಂತ ಹಳೆ ಚಾಳಿಯನ್ನ ಮುಂದುವರಿಸಿದ್ದಾರೆ ಮೇಕೆದಾಟು ಪಾದಯಾತ್ರೆ ಮಾಡಿ ದೊಡ್ಡ ಒಂದು ಹಂಗಾಮವನ್ನೇ ಸೃಷ್ಟಿ ಮಾಡಿದ್ರು ಈ ಸರಿ ಬಜೆಟ್ ನಲ್ಲಿ ಮೇಕೆದಾಟುವಿನ ಹೆಸರು ಇಲ್ಲ ನಯಪ ನಯ ಪೈಸೂ ಅದಕ್ಕೆ ಇಟ್ಟಿಲ್ಲ ನನಗನ್ಸುತ್ತೆ ಇದು ರಾಷ್ಟ್ರೀಯ ಕಾಂಗ್ರೆಸ್ ಸರ್ ಪಾರ್ಟಿಯ ಬಜೆಟ್ ಅಂತ ಅನಿಸ್ತಾ ಇಲ್ಲ ಓಲೈಕೆಯ ರಾಜಕಾರಣವನ್ನ ಮುಂದುವರಿಸಿರ್ತಕ್ಕಂಥ ಒಂದು ಕೆಟ್ಟ ನೀತಿಯನ್ನ ತಂದಿದ್ದಾರೆ ಹುಚ್ಚಿನಿಗೆ ಹೆಚ್ಚು ತಿನ್ಸಿದ್ರೆ ಹುಚ್ಚು ಬಿಡಲ್ಲ ಹುಚ್ಚು ಹೆಚ್ಚಾಗತ್ತೆ ಮತೀಯ ರಾಜಕಾರಣಕ್ಕೆ ಕುಮ್ಮಕ್ಕ ಕೊಡುವಂತ ಈ ರಾಜನೀತಿ ಭವಿಷ್ಯದಲ್ಲಿ ಅಪಾಯಕಾರಿಯಾಗಿರ್ತಕ್ಕಂಥದ್ದು ಇದನ್ನ ಖಂಡಿಸ್ತೇವೆ ನಾವು ಭಾರತೀಯ ಜನತಾ ಪಾರ್ಟಿ ಪಕ್ಷದ ಪ್ರಮುಖರ ಜೊತೆ ಸಮಾಲೋಚನೆ ಮಾಡಿ ಸದನದ ಒಳಗೆ ಮತ್ತು ಸದನದ ಹೊರಗೆ ಎರಡು ಕಡೆನೂ ಇದರ ಹೋರಾಟವನ್ನು ನಾವು ಮುಂದುವರಿಸ್ತೇವೆ ನಿಮ್ದೇ ಪ್ರಶ್ನೆಗಳಿಂದ ಕೇಳಬಹುದು ಅದೇನ್ ಪ್ರಸ್ತಾಪ ಮಾಡಿಲ್ಲ ಬಜೆಟ್ನಲ್ಲಿ ಏನ್ ಪ್ರಸ್ತಾಪ ಮಾಡಿಲ್ಲ ಇಲ್ಲ ರಾಜ್ಯದಲ್ಲಿ ವಿರೋಧ ಪಕ್ಷ ಒಂದು ಹೋರಾಟ ಆಗ್ತಿಲ್ಲ ಅನ್ನೋದನ್ನ ನಾನು ಒಪ್ಪೋದಿಲ್ಲ ಪರಿಣಾಮಕಾರಿ ಹೋರಾಟ ಆಗಬೇಕು ಅನ್ನೋದನ್ನ ಒಪ್ತೇನೆ ನಾವು ಹೋರಾಟವೇ ಆಗ್ತಿಲ್ಲ ಅಂತ ನಾನು ಒಪ್ಪದಿಲ್ಲ ಆದ್ರೆ ಪರಿಣಾಮಕಾರಿ ಹೋರಾಟ ಆಗಬೇಕು ಈ ಎಲ್ಲ ವಿಷಯವನ್ನ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಎಲ್ರನ್ನೂ ಒಗ್ಗಟ್ಟಲ್ಲಿ ತಗೊಂಡೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವೊಂದು ನಮ್ಮ ನಾವು ಕೇವಲ ವ್ಯಕ್ತಿಗತ ಆಕಾಂಕ್ಷೆಗಳ ಈಡೇರಿಸ್ಕೊಳ್ಳೋದಕ್ಕೆ ನಮ್ಮ ಹಿರಿಯರು ಭಾರತೀಯ ಜನತಾ ಪಾರ್ಟಿನ ಕಟ್ಟಿಲ್ಲ ತಾತ್ವಿಕ ಉದ್ದೇಶ ಇದೆ ಅದು ಹಿಂದುತ್ವ ರಾಷ್ಟ್ರ ಮೊದಲು ತತ್ವ ಮತ್ತೆ ಅಧಿಕಾರ ಸಾಧನ ಆಗಬೇಕು ಜನಸಾಮಾನ್ಯರ ಕಲ್ಯಾಣ ಮಾಡೋದಿಕ್ಕೆ ಅಂತೇಳಿ ಬಯಸಿ ಆ ರೀತಿಯಲ್ಲಿ ಮೇಲ್ಪಂಥಿಯನ್ನು ಹಾಕೊಟ್ಟಿದ್ರು ನಾವು ಆ ನಿಟ್ಟಿನಲ್ಲಿ ಪಕ್ಷವನ್ನ ಗಟ್ಟಿಗೊಳಿಸುವುದು ಅನಿವಾರ್ಯ ನಾವೆಲ್ಲರೂ ಈ ರೀತಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಟ್ಟಿಗೆ ತಗೊಂಡೋಗೋ ಪ್ರಯತ್ನ ಮಾಡ್ತೀವಿ ಇಲ್ದೇ ಇದ್ರೆ ನೋಡಿ ಅವ್ರ ನೀತಿ ಬಹಳ ಸ್ಪಷ್ಟ ಇದೆ ಮುಸಲ್ಮಾನರನ್ನ ಓಲೈಸ್ಕೊಳ್ಳೋದು ಹಿಂದೂಗಳನ್ನು ಹೊಡೆಯೋದು ಕಾಂಗ್ರೆಸ್ ನೀತಿ ನಾವು ಅದಕ್ಕೆ ಅವಕಾಶ ಕೊಡಬಾರ್ದು ಅದಕ್ಕೆ ನೀವೇನ್ ಭಾವನೆ ವ್ಯಕ್ತಪಡಿಸಿದಿ ಆ ಭಾವನೆಯನ್ನು ಅರ್ಥ ಮಾಡಿಕೊಂಡು ಎಲ್ರನ್ನೂ ಒಟ್ಟುಗೂಡಿಸುವಂತ ಪ್ರಾಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದನ್ನೇ ಹೇಳಿದ್ ನಾನು ಒಟ್ಟುಗೂಡಿಸೋ ಕೆಲಸ ಮಾಡ್ಬೇಕು ಖಂಡಿತ ಮಾಡ್ತೀವಿ ಮಾಡ್ತೀನಿ ಈಗ ಲಾಸ್ಟ್ ಸೆಷನ್ ದಿಂದ ಈ ಸೆಷನ್ ಅವರಿಗೆ ಬಿಜೆಪಿ ಅಪೋಸಿಷನ್ ಎಕ್ಸಿಷ್ಟ ತೋರಿಸಿಲ್ಲ ಜನರು ಯಾವ್ದು ವಿಷಯಗಳಿಗೆ ವಾಯ್ಸ್ ರೀಸ್ ಮಾಡಿಲ್ಲ ನಿಮ್ದೋದ ಒಂದೇನಂದ್ರೆ ಮಾಡಿದವೇ ಹೋರಾಟ ಸಾಂಕೇತಿಕ ರೂಪದಲ್ಲಾಗಿದೆ ಅದು ಗಂಭೀರ ಪರಿಣಾಮ ಬೀರೋ ರೀತಿಯಲ್ಲಿ ಹೋರಾಟ ಮಾಡಬೇಕು ಹೋರಾಟಗಳು ತುಂಬಾ ಆಗಿದಾವೆ ಸಾಂಕೇತಿಕ ರೀತಿಯಾಗಿದಾವೆ ಜನಾಂದೋಲನ ರೂಪ ಪಡಿಬೇಕು ಆಕಾಂಕ್ಷ ಪ್ರಯತ್ನ ರಾಜಕೀಯದಲ್ಲಿ ಅಲ್ಲ ಇದಕ್ಕಿಂತ ಇದಕ್ಕಿಂತ ಹೆಚ್ಚಿನ ಅದನ್ನ ನಾನು ಏನು ಹೇಳಕ್ ಬಯಸಲ್ಲ ಯಾಕೆಂದ್ರೆ ನಾನು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಸುರಿಯೋದ್ ನಾನು ಕೆಲಸ ಅಲ್ಲ ಆಗ್ತಾ ನಾನು ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಮಾಡಕ್ ಬಯಸಲ್ಲ ನೋಡಿ ನಾವೆಲ್ಲ ರಾಜಕಾರಣಕ್ಕೆ ಬಂದಿದ್ದು ಹಿಂದುತ್ವದ ಕಾರಣಕ್ಕೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನುವಂತ ತತ್ವವನ್ನ ನಾನು ಅಂತೂ ಒಪ್ಕೊಂಡಿದ್ದೇನೆ ಕೆಲವೊಮ್ಮೆ ಬಿ ಪಿ ಶುಗರ್ ಕಂಟ್ರೋಲ್ ಮಾಡಿಕೊಂಡು ಡಾಕ್ಟರ್ ಆಪರೇಷನ್ ಮಾಡ್ತಾರೆ ಆಪರೇಷನ್ ಮಾಡೋದೇ ಡಾಕ್ಟರ್ ಉದ್ದೇಶ ಅಲ್ಲ ಡಾಕ್ಟರ್ ಉದ್ದೇಶ ಪೇಶೆಂಟ್ ನ ಬದುಕಿಸ್ಬೇಕು ಅನ್ನೋದು ಡಾಕ್ಟರ್ ಉದ್ದೇಶ ಕೆಲವೊಮ್ಮೆ ಬಿ ಪಿ ಶುಗರ್ ಜಾಸ್ತಿ ಇದೆ ಅಂದಾಗ ನಾಲ್ಕು ದಿನ ಆಪರೇಷನ್ ಪೋಸ್ಟ್ಪೋನ್ ಮಾಡ್ತಾರೆ ಅಂದ್ರೆ ಅದರ ಅದರ ಅಂಗದ ಅರ್ಥ ಪೇಶೆಂಟ್ ಸಾಯ್ಬೇಕು ಅಂತಲ್ಲ ಆಪರೇಷನ್ ಮಾಡೋದ್ರಿಂದ ತೊಂದರೆ ಆಗಬಾರದು ಅಂತ ಹೇಳಿ ನೋಡಿ ನೋಡಿ ನಮ್ಮ ಪಾರ್ಟಿ ತುರ್ತು ಪರಿಸ್ಥಿತಿಯನ್ನೇ ಎದುರಿಸಿ ಬೆಳೆದ ಪಾರ್ಟಿ ಎಂಬತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅಟಲ್ ಜಿ ಅಡ್ವಾಣಿ ಅವರು ಸೋತಾಗಲೂ ಕೂಡ ಇಡೀ ದೇಶದಲ್ಲಿ ಎರಡೇ ಎರಡು ಲೋಕಸಭಾ ಕ್ಷೇತ್ರ ಬಂದಾಗಲೂ ಕೂಡ ಹೆದರದೇ ಇದ್ದಂತ ಪಾರ್ಟಿ ಹಾಗಾಗಿ ಯಾರಿಗೋ ಹೆದರೋ ಪ್ರಶ್ನೆ ಇಲ್ಲ ಕೆಲವು ನಿರ್ಣಯಗಳನ್ನ ಸಂದರ್ಭಕ್ಕನುಗುಣವಾಗಿ ತೆಗೆದುಕೊಳ್ಬೇಕಾಗತ್ತೆ ನಮ್ಮ ಪಕ್ಷದ ವರಿಷ್ಠರು ಎಲ್ಲವನ್ನೂ ಅಳದು ತೂಗಿ ವಿಚಾರ ಮಾಡ್ತಾರೆ ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಕ್ ನಾನು ಬಯಸೋದಿಲ್ಲ ಏನ್ ಹೇಳ್ತಿವೋ ಎಲ್ಲವನ್ನೂ ಮಾಧ್ಯಮದ ಮುಂದೆನೆ ಹೇಳಲ್ಲ ಕೆಲವನ್ನ ಪಕ್ಷದ ವೇದಿಕೆಗಳಲ್ಲಿ ಮಾತಾಡ್ತೀವಿ ಕೆಲವನ್ನ ಖಾಸಗಿಯಾಗಿ ಮಾತಾಡ್ತೀವಿ ಕೆಲವನ್ನ ಮಾಧ್ಯಮದ ಮುಂದೆ ಹೇಳ್ತೀವಿ ನಿಮ್ಮ ಕಳಕಳಿಯನ್ನು ಅರ್ಥ ಮಾಡ್ಕೊಂಡಿನಿ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಒಂದು ಅನ್ವಾಂಟೆಡ್ ಇನ್ಸಿಡೆಂಟ್ ನಡೀತು ನಾನು ಯಾರ ತಪ್ಪು ಯಾರು ಸರಿ ಸರಿ ಅಂತ ವಿಶ್ಲೇಷಣೆ ಮಾಡಕ್ ನಾ ಬಯಸೋದಿಲ್ಲ ಅವತ್ತು ಘಟನೆ ನಡೆದ ಸಂದರ್ಭದಲ್ಲಿ ನಾನು ಸಂಕಲ್ಪ ಮಾಡಿದ್ದೆ ಅವತ್ ರಾತ್ರಿ ಮಧ್ಯರಾತ್ರಿ ಸವದತ್ತಿ ಕರ್ಕೊಂಡು ಹೋದಾಗ ಆ ಬೋರ್ಡ್ ನೋಡಿದ್ಮೇಲೆ ಗೊತ್ತಾಯ್ತು ನನಗೆ ಸವದತ್ತಿಯಲ್ಲೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಆಗ ಮನಸ್ಸಿನಲ್ಲಿ ತಾಯಿಯ ಸಂಕಲ್ಪ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡಿದ್ದೆ ಅದರಂತೆ ಇವತ್ತು ಕುಟುಂಬ ಸಮೇತ ಬಂದು ನಿನ್ನೆ ತಾಯಿ ದರ್ಶನ ಮಾಡಿ ಹರಕೆ ತೀರಿಸಿದ್ದೇವೆ ಇವತ್ತು ದಕ್ಷಿಣ ಕಾಶಿಯಂತ ಪ್ರಖ್ಯಾತ ಆಗಿರ್ತಕ್ಕಂಥ ಕಪಿಲೇಶ್ವರ ಮಂದಿರಕ್ಕೆ ಬೆಳಗ್ಗೆ ಪರಮೇಶ್ವರನಿಗೆ ಜಲಾಭಿಷೇಕ ನೆರವೇರಿಸಿ ಪೂಜೆಯನ್ನು ಪೂರ್ಣಗೊಳಿಸಿದ್ದೇವೆ ವಕೀಲರು ಅವತ್ತು ನೂರಾರು ಜನ ವಕೀಲರು ವಾಲಂಟಿಯರ್ ಆಗಿ ನಮ್ಮ ಕೇಸಿನ ಪರವಾಗಿ ವಕಾಲತ್ ವಹಿಸಿ ಪ್ರೀತಿಪೂರ್ವಕವಾದ ಬೆಂಬಲವನ್ನ ವ್ಯಕ್ತಪಡಿಸಿದ್ರು ಅವರಿಗೊಂದು ಕೃತಜ್ಞತೆ ಹೇಳೋದು ನನ್ನ ಕರ್ತವ್ಯ ಅವರಿಗೊಂದು ಧನ್ಯವಾದ ಹೇಳಬೇಕು ಆ ಫೋನ್ನಲ್ಲಿ ಮಾತಾಡಿದ್ದೆ ಕೆಲವು ಹಿರಿಯರ ಜೊತೆನಲ್ಲಿ ಧನ್ಯವಾದ ಹೇಳ್ಬೇಕು ಅನ್ನೋದು ಮತ್ತೆ ಕಾರ್ಯಕರ್ತರಿಗೆ ಒಂದು ಧನ್ಯವಾದ ಹೇಳಬೇಕು ಅಂತ ಬಂದಿದ್ದೇನೆ ಅದಕ್ಕಿಂತ ಬಿಟ್ಟು ಇನ್ನೇನು ವಿಶೇಷವಾಗಿರುವಂತ ಉದ್ದೇಶ ಇಲ್ಲ ಬೆನ್ನೆಲುಬಾಗಿ ನಿಂತ ರಾಜ್ಯದ ಜನ ಕಾರ್ಯಕರ್ತರು ವಕೀಲರ ತಂಡ ಮತ್ತು ಮಾಧ್ಯಮ ತಮ್ಮೆಲ್ಲರಿಗೂ ನಾನು ವಿಶೇಷವಾಗಿರೋ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಮತ್ತೆ ಸುಧಾರಿಸ್ಕೊಳ್ಳೋದು ಪ್ರತಿ ವ್ಯಕ್ತಿ ಬೆಳೆಯುವಂತ ವ್ಯಕ್ತಿ ಮಾಡ್ಬೇಕಾದ ಕೆಲಸ ನಾನು ಕೂಡ ನನ್ನ ನನ್ನೊಳಗಿನ ದೋಷಗಳನ್ನು ತಿದ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದುವರಿಸ್ತೇನೆ ನಾನು ಅದ್ರ ವಿಶ್ಲೇಷಣೆಗೆ ಹೋಗಲ್ಲ ಈಗ ಕೆ ಕೋರ್ಟು ಕೇಸ್ ಕೇಸ್ ಕೋರ್ಟ್ ಮುಂದೆ ಇದೆ ಎಥಿಕ್ಸ್ ಕಮಿಟಿ ಮುಂದೆ ಇದೆ ಅದನ್ನ ನಾನು ಇಲ್ಲಿ ವಿಶ್ಲೇಷಣೆ ಮಾಡಕ್ ನಾನು ಹೋಗಲ್ಲ ತಪ್ಪುಗಳನ್ನ ಈಗ ಆ ಅವತ್ತು ಸಭಾಪತಿಗಳು ರೂಲಿಂಗ್ ಕೊಡ್ಬೇಕಾದ್ರ ಒಂದು ಮಾತ ಹೇಳಿದ್ರು ಯಾರ್ಯಾರು ಏನೇನು ತಪ್ಪು ಮಾಡಿದಿರಿ ಅನ್ನೋದು ಅವ್ರವ್ರ ಅಂತರಂಗಕ್ಕೆ ಗೊತ್ತು ಅಂತ ನಾನು ನಾನು ನನ್ನ ಅಂತರಂಗಕ್ಕೆ ನನ್ನ ಸರಿ ಏನು ತಪ್ಪೇನು ಅಂತ ನನ್ನ ಅಂತರಂಗಕ್ಕೆ ಗೊತ್ತು ಹಾಗೆ ಉಳಿದವರು ಕೂಡ ಅವ್ರ ಅಂತರಂಗವನ್ನು ಪ್ರಶ್ನೆ ಮಾಡ್ಕೊಂಡ್ಲಿ ಅವ್ರದ್ದೇನು ಸರಿ ಅವ್ರ ತಪ್ಪು ಅನ್ನೋದು ನಿಮಗೆ ನಿಮ್ಗೆ ಏನಂದ್ರೆ ನೀವು ಯಾವ ರೀತಿ ಬೇಕಾದ್ರೂ ನೀವು ಪರಿಭಾವಿಸ್ಬೋದು ನಾನು ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಕ್ ಹೋಗಲ್ಲ ಯಾಕೆಂದ್ರೆ ಅದು ಈಗಾಗಲೇ ನ್ಯಾಯಾಲಯದ ಮುಂದೆ ಆ ಪ್ರಕರಣ ಇದೆ ಅವರೊಂದು ಪೇಜಾವರ ಶ್ರೀಗಳ ಸ್ಮಾರಕ ಆಸ್ಪತ್ರೆಯ ಉದ್ಘಾಟನೆಗೆ ಬಂದಿದ್ರು ಪೇಜಾವರ ಶ್ರೀಗಳು ಅರವತ್ತರ ದಶಕದಲ್ಲೇ ನಾ ಹಿಂದೂ ಪತಿತೋ ಭವೇತ್ ಯಾವ ಒಬ್ಬ ಹಿಂದೂ ಕೂಡ ಅವ್ರ ಮೇಲು ಕೀಳು ಅನ್ನೋಂತ ಭಾವನೆ ಇರಬಾರದು ಅನ್ನೋ ದೃಷ್ಟಿಯಲ್ಲಿ ಕೆಲಸ ಮಾಡಿದವರು ರಾಷ್ಟ್ರೀಯ ವಿಚಾರಕ್ಕೆ ಬೆನ್ನೆಲುಬಾಗಿ ನಿಂತವರು ಅವರ ಹೆಸರಿನ ಸ್ಮಾರಕ ಆಸ್ಪತ್ರೆ ಲೋಕಾರ್ಪಣೆಗೊಳ್ಳುವ ಸಂದರ್ಭಕ್ಕೆ ಸಾಕ್ಷಿಯಾಗಿ ಅವ್ರು ಬಂದಿದ್ರು ಆ ಕಾರ್ಯ ಕಾರ್ಯಕ್ರಮದ ಮುನ್ನ ಏರ್ಪೋರ್ಟ್ ನಲ್ಲಿ ಸ್ವಾಗತಕ್ಕೆ ನಾನು ಹೋಗಿದ್ದೆ ಮುಂದಿಂದ ಏನು ಅಂತ ನಂಗೆ ಗೊತ್ತಿಲ್ಲ ಕೊಟ್ಟಿದ್ದಾರೆ ನನ್ಗೆ ಮಾಹಿತಿ ಇಲ್ಲ ಈಗ ಬೇಸಿಕ್ಲಿ ನಾವೆಲ್ಲರೂ ಕಾರ್ಯಕರ್ತರೆ ಹ್ಮ ಕಾರ್ಯಕರ್ತನ ಭಾವ ಇದ್ರೆ ಮಾತ್ರ ಉಳಿದಿದ್ದೆಲ್ಲ ಬೆಳವಣಿಗೆ ಆಗಕ್ಕೆ ಸಾಧ್ಯ ನಾವೆಲ್ಲರೂ ಮೂಲತಃ ಕಾರ್ಯಕರ್ತರೆ ಬೆಳಗಾವಿ ಜನ ಅವರು ಬರೀ ಸಕ್ಕರೆ ನಾಡಲ್ಲ ಇದು ಸಕ್ಕರೆಯ ಅಷ್ಟೇ ಸಿಹಿಯಾಗಿರ್ತಕ್ಕಂಥ ಮನಸ್ಸಿರ್ತಕ್ಕಂಥ ಹೃದಯವಂತಿಕೆ ಇರ್ತಕ್ಕಂಥ ಜನ ಆ ರಾಷ್ಟ್ರೀಯ ವಿಚಾರಕ್ಕೂ ಗಟ್ಟಿಯಾಗಿ ನಿಲ್ಲುವಂತ ಜನ ಹಾಗಾಗಿ ಆ ಬಾಂಧವ್ಯ ಸದಾಕಾಲ ಇರುತ್ತೆ ಇಲ್ಲ ನಾವೀಗ ಜನಹಿತವನ್ನ ಆಧರಿಸಿದ ಹೋರಾಟಕ್ಕೆ ಒತ್ತು ಕೊಡಬೇಕು ಆಗ ಒತ್ತು ಕೊಟ್ರೆ ಮಾತ್ರ ಪಾರ್ಟಿ ಇನ್ನಷ್ಟು ಗಟ್ಟಿಯಾಗಿ ಬೆಳೆಯುತ್ತೆ ಉಳಿಯುತ್ತೆ ಜನಹಿತ ಮರೆತು ನಾವು ವೈಯಕ್ತಿಕ